ಬೇವ್ವ, ನೀ ಇನ್ನೊಂದು ಮದ್ವೆ ಮಾಡ್ಕೊಂಬಿಡದ.
ಹೇಳ್ಪ. ಹಾ, ಏನಂದಿ?
ಹ್ಮ್ ಇನ್ನೊಂದು.
ಇನ್ನೊಂದು ಮದ್ವಿ?
ಹ್ಮ್
ಆವಾರ ಮದ್ವಿ ಮಾಡ್ಕೊಂಡ ಸಾಯಿ ಮಠ ಇರ್ತಾನಂತಂದ್ರ ಒಂದ್ ನಿನ್ ಹುಟ್ಟಿಸಿ ಸತ್ತ ಹೋದ ಅವ ಬಾಳೆ. ಮತ್ತೀಗ
ಹಂಗಲ್ವಾ, ನನ್ ಮನ್ಯಾಗ ನೋಡ್ಕೊಳ್ಳೋರು ಯಾರಿಲ್ಲ, ಮತ್ ನೀ ನೋಡ್ರಿ ಕೆಲ್ಸಕ್ಕೆ ಹೋಗ್ಬಿಡ್ತಿ.
ಬಾ, ಈಗ ತಗೊಂಡ ಹರಿತಾವ ಈಗ ನಿನಗ. ಬಾ ಮುಂದ.
ಇಲ್ಲ ಮಾಡ್ಕೊಂಬಿಡ ಒಂದ, ನನ್ ನೋಡ್ಕೋತಾರ.
ನೋಡ್ಕೊಳಕ ಅದೇನಲ್ಲ, ಮತ್ತೆ ಯಾಕ್ ಬೇಕ ಅಪ್ಪ ಗಿಪ್ಪ?
ಅವ್ರು ಬ್ಯಾರದವ್ರ ಅಪ್ಪ ಅದಾರ, ಅವ್ರವ್ರಿಗೆ ನನಗೆ ಇಲ್ಲಲ್ಲ, ಒಟ್ ನಂಗೆ ಬೇಕ.
ಈಗ ಇಷ್ಟ ಅನ್ಭವ್ಸದೆ, ಮತ್ ಇನ್ನೊಂದ್ ಮದ್ವಿ ಮಾಡ್ಕೊಂಡ ನಿನ್ನ ನನ್ನ ಬ್ಯಾರೆ ಮಾಡ್ಬಿಡ್ತಾರ.
ಏ ನನಗೆ ಬೇಕು ಬೇಕು ಬೇಕು, ಒಟ್ ಬೇಕ.
ಮಾಡ್ಕೋ. ಅಯ್ಯ, ನಿನ್ ಬಾಯಾಗ ಮಣ್ಣು ಹಾಕ್ಲಿ. ಬಾ, ರೋಡ್ ಇದೆ, ರೋಡ್ ಇದೆ, ಮರ್ಯಾದೆ ತೆಗಿಬೇಡ.
ಏ ಒಲ್ಲ, ನಂಗೆ ಬೇಕ, ಒಟ್ ಬೇಕ,
ಬಾ, ಮನಿಗ್ ಹೋಗಿ ಮಾತಾಡೋಣ ನಡಿ.
ಒಟ್ ಬೇಕು ನನಗ. ನೀ ಹ್ಞೂ ಅನ್ನ, ಒಟ್ ಹ್ಞೂ ಅನ್ನ.
ಹಾ ಬಾ, ನಾ ಹ್ಞೂ ಅಂತೇನಿ, ಬಾ. ಹ್ಞೂ ಅನ್ನತೀನಿ. ನಿನಗ ಇದೇ ತಗೊಂಡು ಹೊಡಿತೀನಿ. ಎದ್ದಳ ತಗೋ, ಹಾಕೋ.
ಅವನು ಸಿಗಲಿ ಅವನು ಅಲ್ಲ ಅಂತ ತಡಿಯೋ, ನಮ್ಮ ಅಪ್ಪ ಅವನ ಕಡೆ ಹೋಗಿ ಬಿಡ್ತಾನೆ. ಅವನು ಇಲ್ಲೇ ಅದಾನ ತಡಿಯೋ. ಏ ಅಪ್ಪ ಅಪ್ಪ, ನಿನ್ನ ಅವನು ಹಾಂಗಿಲ್ಲ ನನಗ.
ಏನಾಗಂಗಿಲ್ಲ ಅಲ್ಲಿ.
ಕೆಲಸ ಮಾಡಾಕ ನೀ ಏನ್ ಮಾಡಂಗಿಲ್ಲ ಹೊಕ್ಕಿ.
ಏನ್ ಕೆಲಸ ಮಾಡಕ?
ಮನ್ಯಾಂದ ನಾ ಏನ್ ಹೆಣ್ಮಗ ತಿಳಿದೀನಿ ಮಾಡಾಕ?
ಮನ್ಯಾಗಿಂದ ಹಂಗಾರ ಹೇಳಲಿ, ನಾನು ಹಿಂಗ ಇಲ್ಲಿ ಎಲ್ಲಿ ಕೆಲ್ಸಕ್ಕೆ ಹಚ್ಚೇನು ಅಂತ ನಾ ಹೇಳತ್ತೇನಿ.
ಇಲ್ಲಲ್ಲ, ಮನ್ಯಾಗ ನಂಗ ಅವಂಗಿಲ್ಲ ನೋಡಪ್ಪ.
ಆಗಂಗಿಲ್ಲ ಅಂತ ಬಿಡು, ಅಷ್ಟಾಕ ಇದ್ ಮಾಡಾತಿ.
ಇನ್ನೊಬ್ಬ ಅವನ್ ನೋಡಿ.
ಅವನ್ ನೋಡು.
ಹಾ.
ಯಾಟ ಹಚ್ಚೇನ್ಲಿ. ಊಟ ಅದು ಮಾಡಿ ಬಂದಿಲ್ವ?
ಊಟ ಮಾಡಿ ಬಂದನಿ, ಎಲ್ಲಾ ನಂಗ ಹೇಳ್ತೀನಿ ಕೆಲ್ಸ ಏನ್ ಮಾಡಣ.
ಊಲ್ ತೋಲೆ, ಒಂದ್ 2 ದಿನ ಸಂಭಾಳಿಸ್ಕೊ.
ಹಾ ಹೋಗಪ್ಪ.
ನೋಡುನ್, ಯಾವಾಗಾರ ಕೆಲ್ಸದಾಗ ಸಿಕ್ಕಲಂದ್ರ ಕೆಲ್ಸಕ್ಕೆ ಇಡಕ್ ಬರ್ತೈತಿ.
ಹಾ. ನಿನ್ನ ಅವನ ಕೆಲ್ಸಕ್ ಬೇಡ, ನಂಗೆ ಇನ್ನೊಬ್ಬ ಕವ ಬೇಕ.
ಹಾ, ಎಲ್ಲಿಂದ್ರ ಬರ್ಬೇಕ್ಲೆ? ಅವ್ವ ಬೇಕು, ಅವ್ವ ಬೇಕಂದ್ರೆ
ಮತ್ತ ನೀನು ದುಡ್ಯಾವ, ಆಕಿ ರೊಕ್ಕ ಕೊಟ್ಟೆ ಮಾಡ್ತಿ.
ಮತ್ ಕೆಲಸ ಮಾಡಿ ರೊಕ್ಕ ಕೊಡಬೇಕಲಿ.
ಕೆಲ್ಸಕ್ಕೆಲ್ಲ ಮದ್ವಿ ಮಾಡ್ಕೊ, ನಂಗೊಬ್ಬ ಕವ ಬೇಕ.
ಏನ್ ಮದ್ವಿ ಮದ್ವಿ ಹಚ್ಚಿಲಿ, ಯಾರು ಸಿಗ್ಬೇಕ್ಲಿ ಇಂಥ ಟೈಮ್ನಾಗ?
ನಾ ಹುಡುಕ್ತಂತ.
ನೀ ಹುಡುಕ್ತಿ?
ಹಾ.
ಇಷ್ಟ ಅದಿ ಅಷ್ಟೇ ಇರ್ಲಿಪ್ಪ.
ಇಷ್ಟ ಹೋಗಪ್ಪ, ನಂಗ್ ಕೆಲ್ಸ ನನಗೆ ಹೆಣ್ಮಕ್ಳು ತಿಳಿದೀನಿ, ಬರೀ ನಾನ ಮಾಡ್ಬೇಕ, ಬಾಂಡೆ ನಾನ ತಿಕ್ಬೇಕು, ಕಸ ನಾನ ಹೊಡಿಬೇಕ.
ನೀ ಮಾಡ್ಬೇಡ ಬಿಡ್ಲಿ, ನಾನು ಮಾಡ್ತೇನಿ.
ಏ ಬ್ಯಾಡಪ್ಪ ನಂಗ್.
ಕುಂದ್ರ ನೀ ಇಲ್ಲೇ.
ಅವ್ನ್ ಸುಳೆ ಮಗ ಅಲ್ಲಿ ಒಂದ್ ನೋಡ, ನಾ ಕೆಲ್ಸ ಮಾಡ್ಬೇಕು, ಸಾಲಿಗೆ ಹೋಗ್ಬೇಕು, ಏನ್ ಗೊತ್ತಾಗಂಗಿಲ್ಲ, ಅವ್ನ್ ಕೆಲ್ಸ ಹಚ್ತಾನ. ಏ ಅಪ್ಪ, ನಾ ಮನ್ಯಾಗ ಮಕ್ ಮದ್ವಿ ಮಾಡ್ಕೋತೀನಿ.
ಏನ್ ಮದ್ವಿ ಮದ್ವಿ ಹಚ್ಚಿಲ್ಲಪ್ಪ ನೀ, ಆಗಂಗಿಲ್ಲ ನನ್ನ ಕೈಲೆ.
ಏ ನನ್ ಕೈಯಾಗ ಅವನು ನಾನು ಹೊಕ್ಕನ, ಅಮ್ಮ ಮನಿಗ್ ಹೊಕ್ಕೋಣ.
ಯಾವ ಮನ್ ಮನಿಗೆ?
ನಾನು ಹೆಣ್ಮಗ ತಿಳಿದೀನಿ, ನೀ ಕೆಲ್ಸ ಮಾಡಕ್ಕೆ.
ಅಲ್ಲಿ ಈ ಟೈಮ್ನಾಗ ಸಿಗಂಗಿಲ್ಲ ಯಾರು ಹುಡುಗ್ಯಾರ.
ಸಿಗ್ತಾರ ತಗೊಂಡಿ, ನೀ ಹುಡ್ಕಲ್ಲ, ನಾನು ಹುಡುಕ್ತಾನೆ.
ನನ್ನ ಕೈಲೇರ ಆಗಂಗಿಲ್ಲಪ್ಪ.
ನಾನು ಹುಡುಕ್ತಂತಪ್ಪ.
ಅಲ್ಲಿ ವಯಸ್ಸು ನೋಡ್ಲಿ ಏನಂದ, ಒಂದ್ ಮಗ ಅದನ್ಲೇ ನಂಗೆ.
ಒಂದ್ ಮಗ ಇದ್ರೆ ನಾನ್ ನೋಡ್ತನಪ್ಪ. ನಾನ್ ನಾ ಹೆಂಗ್ ಮಾಡ್ಲಿ? ನಾನ್ ಸಣ್ಣ ನಿನ್ನು ಸಾಲಿಗೆ ಹೋಗ್ಬೇಕು, ನಾ ಏನ್ ಮಾಡ್ಬೇಕ್ ನಾ?
ಯಪ್ಪ, ಏನ್ ಬಿಸಿಲಾಗ ತಲೆ ಕಡ ಆತಿದ್ ಯಪ್ಪ ನೀ. ನಡಿ, ಮೊದ್ಲು ಊಟ ಮಾಡೋಣ, ಆಮೇಲೆ ಯೋಚನೆ ಮಾಡೋಣ ನಡಿಯೋದು.
ಬಾ.
ಯಾರು ಕಲ್ಸಿದ್ರಲೇ ನಿಂಗೆಲ್ಲ ಮದ್ವಿ ಆದಿದೆ?
ಮತ್ತ ನಂಗ್ ಬ್ಯಾಸ್ರ ಆಗೈತಪ್ಪ, ಏನ್ ಕೆಲ್ಸ ಮಾಡ್ಬೇಕ್ ನಾ?
ಮಾಡತ್ತಿಲ್ಲಿ?
ಎಲ್ಲಿದಿ? ನಾನು ಇಲ್ಲೇ ಅಡ್ಡಾಡಕ್ ಬಂದಿದ್ಲೆ ಇಲ್ಲಪ್ಪ. ಆ ಇಲ್ಲಪ್ಪ, ಮನ್ಯಾಗ ಕುಂತ್ ಕುಂತ್ ಬ್ಯಾಸ್ರ ಆಗತ್ತಿತ್ತ, ಅದಕ್ ಒಂದ್ ಸ್ವಲ್ಪ ಅಡ್ಡಾಡ್ಕೊಂತ ಹೋಗುಣಂತ ಬಂದೆ ಇಲ್ಲಿ. ಹಾ ಲೇ, ಏನ್ ಆರಾಮದಿ ಇಲ್ ನೀನ್? ಇಲ್ವಾ, ನಾನು ಆರಾಮದೇನ್ ನೋಡ್.
ಏನ್ ಲೇ ದೋಸ್ತ, ಎಲ್ಲಿದ್ಯಾ? ಹೌದಾ? ಇಲ್ಲ ಲೇಪ, ಮನ್ಯಾಗ ಮದ್ವಿ ಮಾಡೋರು ಯಾರಿಲ್ಲ, ಅದಕ್ಕೆ ಮದ್ವಿ ಮಾಡ್ಬೇಕಂತ ಹೇಳಿ ಇದನ್ನ ಮಾಡಕ್ತಾಳ ನಮ್ಮ ಅಕ್ಕ. 35 ವರ್ಷ ಆತ್ಲಿ ಈಗ ಹಂಗಂಗ ಆಗಿ. ಹಾ, ಅದಕ್ಕೆ ನಮ್ಮ ಅಕ್ಕ ನೋಡತ್ತೀನಿ ಅನ್ನಕ್ತಾಳ ಒಂದು ಹುಡುಗಿ. ಏನಿಲ್ಲ ನೋಡಪ್ಪ, ರಾಜ ಇದ್ದಂಗೆ ಇರ್ಬೇಕು ಆಕಿ. ಬರೇ ಮನ್ಯಾಗ ಏನ್ ಕೆಲಸ ಇಲ್ಲ, ಇಬ್ರದ್ದು ಎಷ್ಟು ಕೆಲಸ ಅಲ್ಲಿ. ಅಚ್ಚಿ ನೋಡಿದ್ರೆ ದಬ್ಬಾಸಿ ಐತಿ. ಹಾ, 12 ಎಕರೆ ಹೊಲ, 2 ಮನಿ ಬಾಡ್ಗಿ, ನಮ್ದೊಂದು ಮನಿ, ಎಲ್ಲ ಗಾಡಿ ಗಿಡಿ ಬರ್ತಾವಲ್ಲ. ಹಾ, ಅದನ್ನ ಮಸ್ಟ್ ಮಾಡ್ಕೊಂಡು ಹೋಗುದಪ್ಪ. ಮನ್ಯಾಗಿಂದ ಏನ ಯಾರಿಗೊಂದು ಆಳ್ಗೆ ಹಚ್ಚಿ ಕೆಲಸ ಮಾಡ್ಕೊಳ್ಳೋದು ಹೋಗುದು ಈಗ ಒಂದು.
ಬೇವಾ.
ಹೇಳ.
ಅಪ್ಪ.
ಏನ್ ಅಪ್ಪ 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 ಅಂತ ಹಚ್ಚಿ ಓ ಮಾರ್ರೆ, ನೆಟ್ಟಗ ಕೆಲಸ ಮಾಡಕ್ಕೂ ಬಿಡವಲ್ಲಿ ತಗ.
ಹುಡ್ಕಾಕೊಂಬಾ.
ಕೆಲ್ಸ ಮನಿ ಇದ, ಅಪ್ಪ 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 ಅನ್ನತಲ್ಲ, ಬಾ. ಏನ್ ತಿಳ್ಕೊಬೇಕವ್ರ?
ನೀ ಇಲ್ಲಿ ಕೇಳ್ತೆ ನನ್ ಮಾತು.
ಹುಡ್ಕಾಕ ಏನದ ಬೆಳ್ಳಿ ಬಂಗಾರ ಏನ ಹುಡ್ಕಾಕ?
ಸಿಗ್ತಾರಲ್ಲ ಹುಡುಕಿದ್ರು.
ಅಂತವ್ರ ಚಲೋ ಇರಂಗಿಲ್ಲ, ಬಾ ಮಾಡ್ಕೊಂಡ ಆಮೇಲೆ ನಿನ್ನೆ ನನ್ನ ದೂರ ಮಾಡಿ ನಾ ಹೆಂಡತಿ ಅಷ್ಟ ಬೇಕಂತ ತಗೊಂಡ್ ಹೋಕ್ಕಾರ ಅವ್ರ.
ಅಲ್ಲ. ಮತ್ ನಾ ಕುಂತ ನೋಡು, ಮತ್ ಕುಂತ ನೋಡ್
ಇತ್ತಾಗ ಒಂದು ಕೋಟೆಲ್ಲ ನಿನ್ ಸೊಂಡೆ ಅಂದ್ರ ಮತ್ತೆ ನೋಡೀಗ ಬಾ ಹೋಗುನ.
ನಾ. ಒಟ್ ನೀ ಹ್ಞೂ ಅನ್ನ.
ಮದ್ವೆ ಮಾಡ್ಕೊಂಡಂದ್ರ ಇನ್ನೊಂದ ಹುಡುಗಾಟ ಮಾಡಿ ಏನೋ ನೀನ? ಹುಡುಗಾಟ ಮಾಡಿ.
ನನಗೆ ಅಪ್ಪ ಬೇಕು ಮತ್.
ಅಪ್ಪ ಬರ್ತಾನ ನನಗ ಅಷ್ಟ, ಮತ್ತ ಗಂಡ ಆಗಿರ್ತಾನೆ, ನಿನಗ ಅಪ್ಪ ಆಗಿರಂಗಿಲ್ಲ, ಹೊರಗ್ ಹಾಕ್ತಾನೆ ಒದ್ದ ಏನ.
ಹೆಂಗ? ಇಲ್ತು ಅವ್ವ.
ಬಾ.
ಅಲ್ಲಿ ಇಂಥ ಬಿಸ್ಲಾಗ ನನಗೆ ಇಲ್ಲೇ ಕರ್ಕೊಂಡ್ ಬಂದಿಲ್ಲ, ಏನೈತ್ಲಿ ಇಲ್ಲಿ?
ಲೇ ಮಗನ, ಪಾರ್ಕ್ ಲೇ ಇದೆ.
ಏ ಬೋಸಡಿಗೆ, ನೀ ನನ್ ಮಗ, ನಾ ನಿನ್ ಮಗ ಅಲ್ಲಿ.
ನಾನ ನಿನ್ ಮಗ.
ಮತ್ ಮಗನ ಅನ್ನತಿಯಲ್ಲ, ಅಪ್ಪಗೆ ಸ್ವಲ್ಪ ಮರ್ಯಾದೆ ಕೊಡ್ಲಿ.
ನಾವು ಇಲ್ಲಿ ಚಲೋ ಚಲೋ ಹುಡುಗಿಯರ್ ಸಿಗ್ತಾರ, ಹೋಗುಂ ಬಾ.
ಏ ಹುಡುಗ್ಯಾರ ಇದೇನ್ ತರಕಾರಿ ಮಾರ್ಕೆಟ್ ಮಾಡಿ ಅಲ್ಲಿ ಸಿಗ್ತಾರ ಅನ್ನಕ?
ಗೊತ್ತಿಲ್ಲ ನಿಂಗ್, ಬಾಯ್. ಇಲ್ಲ ಐತಲ್ಲ, ಚಲೋ ಚಲೋ ಹುಡುಗಿಯಾರ ಅವ್ವಗಳು ಬರ್ತಾರ ನಂಗೆ.
ಹೌದ?
ಅಡ್ಗಿ ಮಾಡಿ ನಿಂಗ್ ರೊಟ್ಟಿ ತಿನ್ನಿಸ್ ಕಳಿಸ್ತಾರ ಕೆಲ್ಸಕ್.
ಹ್ಮ್, ಅಲ್ಲಿ ಡಬ್ಬಿ ಕಡ್ಕೊಂಡ್ ಬಂದಿರ್ತಾರ, ತಿನಿಸ್ ಕಳ್ಸ್ತಾರ ನಡಿಲೇ.
ಬಾ ಅಲ್ಲಿ.
ಮುಂದ್ ಬೆನ್ನತ್ತಿ ಒಳ್ಳೆ ಬಂದತ್ತ.
ಯಾ ಪರಿ ಬಿಸಿಲೈತೋ ಮಾರೆ.
ಓ ಯವ್ವ.
ಹಾ.
ಒಂದು.
ಏನೋ ಭಾಡ್ಯಾನಿಂದ ಕಿರಿಕಿರಿ ಕಿರಿ, ಹೋಗ. ಹೋಗ್ ಬರೋ ಮಟ್ಟ ಕುಂದ್ರಬೇಕು ಕಾಯ್ಕೊಂಡಿನಿ.
ಯಪ್ಪ ಬಂದ್
ಹೋಗ್ಲಿ ಹೇಳಾಕತ್ತಿಯಲ್ಲ.
ನೇಲಕ್ಕಿ.
ನಾ ಎಲ್ಲಿ ಹೋಗ್ಲಿ, ಇಲ್ಲಿ ದಾರ್ಯಾಗ ಕುಂದಿರ್ತೇನೆ ಮತ್ತೆ ನೀ ಬರು ಮಟ.
ಅಗ್ಗೋ ನಿನ್ನ ಅವ್ ನೀನ ಅಲ್ಲಿ ಕಟ್ಟಿ ಗಿಟ್ಟಿ ಚಲೋ ಹೋಗ್ ಕುಂದ್ರೋಗ.
ಸ್ವಲ್ಪ ಮರ್ಯಾದೆ ಕೊಡ್ಲಿ.
ಅಪ್ಪಗ ಯಾರ ನೋಡ್ಗಿಡ ಪಾರ್ಕ್ನಾಗ.
ಇಲ್ಲ ತಗೋಲಿ, ಹೋಗ್ ಪಟ್ನ ಹೋಗ.
ಇವೇನು ಇವ ಹೋದ್ರ ಆ ಕಡೆ ಹೋದಲ್ಲ ಇವ ಬಾಡೆ ಇನ್ನೂ ಬಂದಿಲ್ಲ. ನೀರಾಡ್ಸಿ ಆಗತೈತಿ. ಈ ಬಿಸಿಲು ನೋಡಿದ್ರೆ ಈ ನಮೂನಿ ಇತ್ತು ಮಾರೆ. ನೀರ್ ತರತಂತೆ ರೀ, ಸ್ವಲ್ಪ ನೀರ್ ಕೊಡ್ತೀರಿ ಕುಡಿಯಾಕ? ನೀರಾಡ್ಸಿ ಆಗೈತಿ.
ಕುಡ್ಯಾಕ್ರಿ ತೋರ್.
ಹಾ ರೀ.
ಅಲ್ರಿ, ಇಷ್ಟ್ ಬಿಸ್ಲಾಗ ಇಲ್ಲೇ ಕುಂತೀರಿ ಒಬ್ರೇ?
ನಮ್ಮ ಮಗ ಇಲ್ಲಿ ಸ್ವಲ್ಪ ಕೆಲ್ಸ ಐತಂತ ಹೋಗ್ಯಾನ್ರಿ.
ಹೌದಾ?
ಚಲೋ ಆತ್ರಿಪ್ಪ, ಒಂದ್ ಸ್ವಲ್ಪ ನೀರು ಕೊಟ್ಟಿರಿ, ಯಾಕೋ ಚಕ್ರ ಬಂದಂಗ ಆಗೈತಿ.
ಆಯ್ತು ತೋರ್, ಲಘು ಹೋಗ್ರಿ, ಮತ್ತೆ ಕುಂದಿರ್ತೀರಿ ಬಿಸ್ಲಾಗ.
ಹಾ ಬರ್ತಾನ್ರಿ. ಎಷ್ಟೊತ್ತು ಹೋದ ಇವ ಭಾಡ್ಯ? ಏ ಎಷ್ಟೊತ್ಲ ಅದ ಹೋಗುದ? ಏನ್ ಅಲ್ಲೇ ಮಕ್ಕೊಂಡ್ ಇಕ್ಕೊಂಡಿದ್ದೇನ ಕಂಟ್ಯಾಗ?
ಇಲ್ಲ ಬರದ್ದೆ ಅಲ್ಲ.
ನಿಂತ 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 ಸಾಕತಿ ಬಿಸ್ಲಾಗ. ಬಿಸಿಲು ನೋಡ, ಉರಿ ಉರಿ ಬಿಸಿಲ್ನಾಗ ನಿಂದ್ರಿಸ್ ಹೋದಿ. ಯಾರೋ ಹೊಂಟಿದ್ರ ಪಾಪ, ನೀರ್ ಕೊಟ್ರು ಕುಡಿಯಾಕ.
ಯಾರೋ ಹೊಂಟಿದ್ರ? ಹೆಂಗಿದ್ದ?
ಹೆಂಗಿದ್ದ ಅಂದ್ರ ಅದೆಲ್ಲ ಕೇಳಕ್ ಹೋಗ್ಲಿ ಅವನಗ, ಮದ್ವೆ ಆಗೈತೋ ಇಲ್ಲ ಅಂತೇಳಿ.
ಮದುವೆ ಆಗಿತ್ತ? ಇಲ್ಲ, ನಿನ್ ಬಗ್ಗೆ ಮಾತಾಡ್ಬಿಡ್ತಿದ್ಯಲ್ಲ ಮದ್ವೆ ಬಗ್ಗೆ.
ಅವ್ವ ಬರೀ ಮದಿ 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 ಅನ್ನತ್ತಿಲ್ಲೋ ನೀನ.
ಮತ್ತ ನನಗ ಅಪ್ಪ ಬೇಡ.
ಜೀವನಾನ ಬ್ಯಾಸರ ಮಾಡಿದಿ ಈಗ ನನಗ ನೀನ. ನಡಿ, ಸಾಕಾಗೈತಿಯಪ್ಪ ನಿಂದ.
ಬಾ, ಈಗ ಇಲ್ಲೇ ದಾರಿಯೇ, ಅಲ್ಲೆಲ್ಲ ಹೊಂಟಿಯ?
ನೋಡ್, ನಿನ್ನ ಲಕ್ಷ್ಯದಾಗ ಆ ಕಡೆ ಹೊಂಟೇನಿ.
ಅವನ್ ಲಕ್ಷದಾಗ ಹೊಂಟಿ ಬಾನಿ.
ಹಾ.
ಲೇ ಲೇ ಅಪ್ಪ, ನಾವು ಇಲ್ಲಿ ನಿಂತಲ್ ಬಿಸ್ಲಾಗ.
ಅಲ್ಲಿ ಕಟ್ಟಿ ಮ್ಯಾಗ ಹೆಣ್ಮಕ್ಳು ಕುಂತಿರ್ತಾರ್ಲಿ.
ಹೌದಾ? ಅಲ್ಲಿ ಇವನು ಫುಲ್ ಇತ್ತಲ್ಲಿ ಅದು ಬಾಟ್ಲಿ ಖಾಲಿ ಮಾಡ್ಯಲ್ಲ.
ಇಲ್ಲೇಪಾ, ಅಲ್ಲಿ ಒಬ್ರು ಬರುವಾಗ ದಾರೆ ಕಟ್ಟಿ ಮ್ಯಾಗ ಹೆಣ್ಮಕ್ಳು ಕುಂತಿದ್ಲ.
ಅಲ್ಲ ಇವನು ಬೋಸ್ಲಿಕ ನನಗ್ ಕರ್ದಿರ್ ನೋಡಿ ಬರ್ತಿದ್ ನಾನು, ನಾ ಚಲೋ ಅದಾಳ ಅಂತೇಳಿ
ನೋಡೇನ್ ಮಾಡ್ತಿದ್ದೆ?
ಅವ ಮಾಡ್ತಿದ್ನಿ.
ಏ ನೀ ಏನ್ಲಿ, ಅದೊಂದ್ ಬಿಟ್ರೆ ಬ್ಯಾರೆ ಏನ್ ಬರಂಗಿಲ್ಲ ನಿಂಗೆ?
ಮತ್ ನಾ ಏನ್ ಮಾಡ್ಬೇಕ್ಲೆ ಮನ್ಯಾಗ?
ಲೇನು ಅನ್ನಾಕತ್ತಿ ಹೇಗೆ?
ಅಪ್ಪ ಅಪ್ಪ
ನಡಿಪ ಹೋಗುನ.
ಇವನು ಒಂದ್ ಮಾತು ಹೇಳಿದ್ರೆ ಮದುವೆನ ಮಾಡ್ತಿದ್ನಲ್ಲೇನಾ?
ಏನ್ ಮದ್ವಿ ಬೆನ್ ಹತ್ತಿಲ್ಲ ನೀ? ಯಾರ ಕೇಳಿಸ್ಕೊಂಡ್ರ ಪಾರ್ಕ್ನ್ಯಾಗ ಇಬ್ರು ಕೂಡ ಹೊಡಿತಾರ ನಮಗ.
ಇಲ್ಲಪ್ಪ, ಯಾರು?
ನಾ ನೀರ್ ಕೊಟ್ಟಿದ್ದಲ್ಲ ಎಲ್ಲ ನೋಡ, ಅಕ್ಕಿನ ನೋಡ.
ಹ್ಮ್ ಹ್ಮ್ ಹೋಗುನ್ ಬಾ,
ಹೋಗೇನ್ ಮಾಡ್ತಿ?
ನಾ ಕೇಳ್ತೇನ್ ಬಾ, ನೀ ಮದ್ವಿ ಮಾಡ್ಕೊಂತಿಲ್ಲ ಅಂತ ಹೇಳಿ.
ಬ್ಯಾಡ್ಲಿ, ಬೈದ್ಗಿದ್ದಾಳ.
ಇಲ್ಲ ಬಾ ಅಲ್ಲಪ್ಪ, ನಾವು ನೀನು ಹೆಂಗ್ ನೀ ಇಂಥ ವಯಸ್ಸಿನಾಗ?
ಏ ನಾ ಬರಂಗಿಲ್ಲ, ಏನಿದ್ರು ನೀನ ಹೋಗಿ ಕೇಳ ಬರೋ.
ಆ ತಗೋಲಿ ಹೋಲೆ.
ಮಗನ ಉಲ್ಟಾ ಸೀದಾ ಮಾಡಿಲ್ಲ ಮತ್ತೇನಾರ.
ಇಲ್ಲಿ ತಗೋಲಿಯಪ್ಪ, ಹಂಗ್ಯಾಕ್ ಮಾಡಾಕತ್ತೀನಿ?
ಹೋಗ್.
ಮಸ್ತ್ ಅದಾಳ ನಮ್ಮವ್ವ, ನಮ್ಮಪ್ಪ ಮಸ್ತ್ ನೋಡಿ ಅಂದ್ಬಿಡು.
ಯಾಕಪ್ಪ ಮಗನ ಹಂಗ್ಯಾಕ್ ನೋಡಾತಿ?
ಬೇವ ನೀರ್ ಕುಡಿಬೇಲೆ, ಬಾಳ್ ಬಿಸಿಲೈತ್ ದನಾಕತ್ತಿ.
ಕುಂದ್ರಪ್ಪ, ನೀರ್ ಕುಡಿದ್ ಮಾತಾಡ್ತೇನೆ.
ಎಷ್ಟು ಶಾನೆ ಅದಿಪ್ಪ, ನಾನ್ ಬಿಸ್ಲಾಕ್ ಕುಂತಿದ್ ನೋಡ್ ನೀ.
ಏನ್ ಬೇವ್ವ, ನಮ್ಮ ಅವ್ವ ಇದ್ದಂಗ ನೀ.
ನಾನು ನಿಮ್ಮ ಅವ್ವ ಇದ್ದಂಗ?
ಹಾ.
ನಿಮ್ಮ ಅವ್ವ ಇಲ್ಲ?
ಅವ್ವ ಇಲ್ಲ.
ಎಲ್ಲ ಹೋಗ್ಯಾಳ?
ಮ್ಯಾಗ ಹೋಗ್ಯಾಳ.
ಅಯ್ಯೋ ಪಾಪ, ಎಷ್ಟ್ ಒಳ್ಳೆ ಹುಡುಗ ನೋಡ್. ಶಾನೆ ಅದಿ ನೋಡಪ್ಪ ನೀನ್.
ಬೇವ್ವ ಬೇವ್ವ, ನಮ್ಮ ಅಪ್ಪ ಅದಾನ, ಬಾಳ ನಾಚ್ಕೊಂತಾನ. ಹೆಣ್ಮಕ್ಳು ನೋಡ್ರೆ ದೂರ ಇರ್ತಾನ ಹೆದರಿ.
ಪಾಪ ಅಲ್ಲ.
ಅವ್ನ್ ಮದ್ವಿ ಮಾಡ್ಕೋತಿ?
ಏನೋಪ್ಪ ನೀನ್ ಮದ್ವಿ ಮಾಡ್ಕೊ ಅನ್ನತ್ತಿಲ್ಲ.
ನನಗೂ ಅವ್ವ ಇಲ್ಲ, ನೀ ಮಾಡ್ಕೊಂಬಿಡು.
ಪಾಪ ಹುಡುಗ, ಅವ್ವ ಇಲ್ಲಂತಾನ. ಏನೈತಿನ ನಾಳೆಗೆ ಇವ್ರಪ್ಪಗ ಕರಿಸ್ ಮಾತಾಡ್ಬೇಕು ನೋಡ್. ನಾಳೆಗ ನಿಮ್ಮ ಅಪ್ಪ ಕರ್ಕೊಂಬಾ ಇಲ್ಲೇ.
ಹಾ.
12 ಗಂಟೆಕ 1 ಗಂಟೆಕ್ ಕರ್ಕೊಂಬಾ, ನಾ ಇಲ್ಲೇ ಕುಂತಿರ್ತೇನೆ, ಮಾತಾಡ್ತೇನೆ ಏನಿದ್ದಿದ್ದ. ಹಾ.
ಅದ್ದೇವ.
ಹ್ಮ್.
ಏ ನಿಮ್ಮ ಅವನ ನೀ ಹೇಳ್ತಿಲ್ಲೋ ಯಾವ ನೀರ್ ಕೊಟ್ಟಾವ ಅಂತ?
ಬಾ ಹೇಳ್ತೇನೆ, ನಾವು ಈ ಸಿಕ್ಕ್ರೆ ಎಲ್ಲಾರ ಆತ.
ನೀ ಒಟ್ಟು ಹೇಳಬೇಕ ನನಗ.
ಇಲ್ಲೇ ಎಲ್ಲಾರು ಇರ್ಬೇಕು ಬಾರೋ ಮಾರೆ. ಏನ್ ತಿಳ್ತೀನಿ ಕುಂತಿದಿಲ್ಲ, ನಿಂತಿದ್ದ, ಹೊಂಟಿದ.
ಎಲ್ ಕುಂತಿದ್ನೋ, ಎಲ್ ಕುಂತಿದ್ದ?
ಅಲ್ಲಿ ಕುಂತಾರ ನೋಡಿಲ್ವ? ಅಲ್ಲದಾರ.
ಅವ್ರ ಹೋಗಿ ಮಾತಾಡಂಬ.
ಹಾ. ಐ ಬ್ಯಾಳ, ಮದ್ವಿ ಗಿದ್ವಿ ಆಗಿರ್ತೈತೆ ಅವ್ರದ್ದು.
ಹಾ, ನಾ ಕುಂತ ಹತ್ತಿ ಬಿಡ ನೋಡ್ ನಾ ಈಗ.
ಏನ ಯಾವಾಗ ನೋಡ್ರಿ ಹಿಂಗ ಮಾಡಾತಿಪ್ಪ ನನ್ ಜೊತೆ.
ಇಲ್ದೋ ನಾ ಕುಂತ ಬಿಡ್ತೇನೆ ನೋಡು ಮತ್ತ. ಹೋಗಿ ಸುಮ್ಮನೆ ಮಾತಾಡೋಣ ಬಾ, ದೌಡ್ ಬಾ.
ಇಲ್ಲ, ನೀನ ಹೋಗಿ ಮಾತಾಡ್ಬಾ, ನಂಗೆ ಬರಂಗಿಲ್ಲ. ನಂಗೆ ಮೊದ್ಲ ಬ್ಯಾಸರ ಐತಿ ಈ ಬಿಸಿಲ್ನಾಗ ಅಡ್ಡಾಡಿ ಅಡ್ಡಾಡಿ.
ಆಗುದಿಲ್ವಾ? ಬಾ ಮಾತಾಡೋಣ ಬಾ.
ಇಲ್ಲ, ಹೋಗ್ ಬಾ, ಹೋಗ್ಬಾ, ನಂಗೆ ಆಗಲ್ಲ.
ನಾನು ಹೋಗ್ಲ್ಯಾ?
ನೀನ ಹೋಗ ನೋಡ್ಕೊಂಬಾ.
ನಮ್ಮವ್ವ ಅಂಕಲ್ ನೋಡಿ ಭಾರಿ ಚಲೋ ಅದಾಳ.
ಯಾಕಪ್ಪ ನೋಡಾಕ್ತಿಲ್ಲ?
ಏ ಇಲ್ರಿ, ನಮ್ಮ ಅವ್ವ ರೀ ನೀರ್ ಕುಟ್ಟಿದಾರಂತಾರಲ್ರಿ ಕುಡ್ಯಾಕ.
ನಾನು
ಹಾ.
ನೀರು ಯಾವಾಗ ಕೊಟ್ಟಿನಿ ಇರುವಾಗ?
ಆಗಲ್ಲ, ಇಲ್ಲಿ ಕುಂತಾಗ ಭಾಳ ಬಿಸಿಲತ್ತಂತ ಇಸ್ಕೊಂಡಿದ್ರಂತಲ್ರಿ.
ಬಾಟ್ಲ್ಯಾಗ ಕೊಟ್ಟಿದ್ದೆ.
ಹಾ.
ಹಾಂ, ಏನಾತ್ ಹೇಳ.
ಅದ ನಮ್ಮ ಅವ್ವಾಗ ಮದ್ವೆ ಮಾಡ್ಕೋತೀರಿ?
ಹಾಂ,
ನನಗೆ ಅಪ್ಪ ಇಲ್ರಿ, ಅದಕ್ಕೆ ಮದ್ವೆ ಮಾಡ್ಕೋತೀರಿ.
ನಾನು ನೋಡಿದ್ರೆ ಅವ್ನು ಬಸ್ಸಾಗ ಹೇಳಿದ್ದೆ ಫೋನ್ ಹಚ್ಚಿ, ಇವು ಇಷ್ಟದಾನ ಚುಟುಕ ಬಂದ ಲೇಪ ಇವ ಮದ್ವೆ ಕೇಳಾಕ ನಮ್ಮವಾಗ ಮದ್ವೆ ಮಾಡ್ಕೋತೀರ ಅಂತೇಳಿ.
ಮಾಡ್ಕೋತೀರಿ?
ಹಾಂ, ನಿಮ್ಮವ್ವ
ಹಾಂ, ಅಲ್ಲಿ ಅದಾರ್ರಿ, ಅಲ್ಲಿ ಕುಂತಾರ್ರಿ.
ಎಲ್ಲಿದ್ದಾಳ? ನಿಮ್ಮಪ್ಪ
ನಾವು ಅಪ್ಪಾರ ಇಲ್ರಿ,
ಎಲ್ಲಿಗಾನ?
ದೇವ್ರ ಕಡೆ ಹೋಗ್ಯಾರ್ರಿ.
ಹೌದು, ಎಷ್ಟು ವರ್ಷ ಆತ?
ಹಾಂ, ನಾ ಹುಟ್ದಾಗ ಹೋಗ್ಯಾರ್ರಿ.
ಹೌದೇನ?
ಹಾಂ.
ನಿಮ್ಮವ್ವ ಚಲೋ ಅದಾಳಿಲ್ಲ?
ಏ ಚಲೋ ಅದಾಳ್ರಿ.
ಏನು ಕೆಲ್ಸಕ್ಕೆ ಹೋಗ್ಕಾಳ?
ಹಾಂ, ಇಲ್ಲೇ ಬಾಂಡೆ ಮನೆಗೆ ರೀ.
ಎಲ್ಲೇ? ಹೌದೇನ?
ಹಾಂ ರೀ.
ಹಂಗಂದ್ರೆ ನಾಳೆ ಏನ 12 ಗಂಟೆಗೆ ಟೈಮ್ ಕೊಡ್ತಾಕೈತಿಲ್ಲ ನಿನಗೆ?
ಹಾಂ ರೀ. ಹಾಂ, ಈಗ ಗುರ್ತಾಗ್ತೈತಿ ರೀ.
12 ಗಂಟೆಗೆ ಇಲ್ಲೇ ಕರ್ಕೊಂಬಾ, ನಾ ಇಲ್ಲೇ ಕುಂತಿರ್ತೀನಿ, ಮಾತಾಡೋಣಂತ.
ಹಾಂ ರೀ. ಹಾಂ ರೀ. ಹಾಂ ರೀ, ಆಯ್ತು ರೀ.
ಹಾಂ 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 ಬಾ.
ನಾ ಬರಲೇ ರೀ? ಆಯ್ತು ರೀ,
ಹಾಂ, ಇಲ್ಲಿ ಬರ್ತಾರಲ್ಲೇಪ್ಪ ಟಾಟಾ ಎಂಥದಾರ ಇಲ್ಲಿ ಬಿಡ, ಬಟ್ ಕರ್ಕೊಂಬಂದಾದ್ರ ನೋಡೋಣಂತ ಮಾತಾಡ್ಬಿಡೋಣಂತ.
ಟಾಟಾ.
ನಂದು ವಯಸ್ಸು ಆಗೈತಿ ಈಗ 35 ಆತ. ಇನ್ನೊಂದು ಸ್ವಲ್ಪ ದಿವ್ಸನಾಗ ಅಂದ್ರೆ ಮಗಾನು ರೆಡಿಮೇಡ್ ಸಿಗಾಕತಾನ. ಆಸ್ತಿ ಅವಂಗ ಹಚ್ಚ ಕ್ಯಾಸ ಆರಾಮ್ ಸಿರಿ ನಾನು ಅಡ್ಡಾಡ್ತೀನಿ ಈಗ, ಹೌದಿಲ್ಲ?
ಕುಂತಾರ, ನಾ ಎಲ್ಲಾ ತಿಳ್ಸೀನಿ, ಅವ್ರಿಗೂ ತಿಳ್ಸೀನಿ.
ಹ್ಮ್
ನೀವು ಹೋಗಿ ಬರೇ ಮಾತಾಡೋದಷ್ಟೇ. ಅಲ್ಲಿ ಹೋಗಿ ಆರಾಮ್ ಮಾತಾಡ್ಕೊಂಡು ಬಾ, ನಾ ಇಲ್ಲಿ ನಿಂದಿರ್ತೇನೆ.
ಹ್ಮ್ ಸರಿ,
ಮತ್ತೆ ಅವ್ರಿಗೆ ಹಂಗೆ ಹಿಂಗೆ ಹೇಳಕೋಬೇಡ.
ಸುಮ್ಮ ಇರ್ತೇನೆ. ಅಯ್ಯಯ್ಯ, ಯಾರು ನೋಡಿ ಯಾರು ಕಳ್ಸ ನೀವು? ನನ್ನ ಮಗ ಇವನ ಬೇರೆ ಅದಾನ, ಅವನ ಬೇರೆ ಅದಾನಲ್ಲ. ನೀವ್ಯಾರ?
ನೀವು ಯಾರು?
ನಾನು
ನಾನು ರೀ.
ಬರ್ತೇನೆ ತಡ್ರಿ. ಒಳ್ಳೆ
ಬರ್ತಿಲ್ಲ ಬಾ ಅಲ್ಲಿ ನಾಚ್.
ಏ ಹೋಗ್ಲಿ ಬಿಡ್ಲಿ, ಬೈದ್ಗಿದಾಳೆಪ್ಪ.
ಲೇ ಬರ್ತಿಲ್ಲ.
ಏ ನನ್ ಮಾತ್ರ ಕೇಳಿ ಇಲ್ಲಿ.
ಏ ಬಲೆ.
ಏ ಏ ಅಪ್ಪ ಕಲಿ ಅನ್ನತಿ ಅಲ್ಲಿ.
ಏ ಇಲ್ಲ ಬಾ.
ಏ ಏ ಬೈದ್ಗಿದಾಳೆ ಅಕ್ಕಿ.
ನೀನ್ ಹೋಗ್ ಬಾ ಬಾಲೆ ಬಾಲ್ ಬಾಲ್ ಬಾಲ್.
ಏ ನನ್ ಮಾತ್ರ ಕೇಳಿ, ನೀನ ಹೋಗಿ ಮಾತಾಡ್ಬಿಡ್ಲಿಪ್ಪ.
ಅಪ್ಪ ನೀ ಗಂಡಸಾದ್ರೆ ಆಕಿನ ಹೋಗಿ ಮಾತಾಡ್ಸ.
ಗಂಡಸ ಅದೇನ್ಲಿ, ಹುಡುಗ್ಯಾರ ಅಂದ್ರ ಒಂದ್ ಸ್ವಲ್ಪ ಹೆದರ್ಕೆ ಐತಿ.
ಏ ನೀನ್ ನಾವು ಎಲ್ಲ ಹೇಳೋ ಹೋಗ.
ನಾ ಒಬ್ಬ ಹೋಗ್ಲಿ, ನೀ ಬಾಲಿ ಮತ್ತೆ.
ನಾವಲ್ಪ ಹೋಗ್ ನಾನೆಲ್ಲ ಹೇಳ.
ಅವನ ಬ್ಯಾರೆ ಅದಾನ.
ಹೌದಾ?
ಹಾ,
ನಾ ಹೋಗಿ ನೋಡ್ಕೊಂಡ್ ಬರ್ಲೇನ್ ಬೇ ಇನ್ನೊಂದ್ಸಲ ಚಲೋತ್ನಂಗ?
ನೋಡ್ಕೊಂಬ ಹೋಗ್.
ನೋಡ್ ತಡಿ, ನೋಡ್ಕೊಂಡು ಹೋಗೋಣ.
ನೋಡ್ ಬಂದೇನಿ ಈಗ ನಾನು ಕಣ್ಣಾರೆ, ನೀ ನೋಡ್ಬಾ.
ಏನ ನಮ್ಮ ಮಾವ ಬಂದಿಲ್ಲ, ಮಾತಾಡಿಲ್ಲ?
ಮಾತಾಡ್ಲಿಲ್ಲ, ಹಂಗೆ ಹೋಗ್ಬಿಟ್ರು ಅವರು.
ಅಯ್ಯೋ, ನೀ ಏನದೀವಪ್ಪ, ಈಗಾರ ಕಳ್ಸಿದ್ದೆ ಅಲ್ವ?
ನನಗೇನು ಗೊತ್ತ, ಹೇಳ ಕಳಿಸ್ಬೇಕಿಲ್ಲ ನೀ.
ನೀ ಹೊಟ್ಟಿಗೆ ಏನ್ ತಿಂತೀ ಮತ್ತೆ ಕಳಿಸ್ತೇನೆ ಅಂತೇಳಿ ನಿನ್ನೆ ಹೇಳಿದ್ದೆ ಅಲ್ಲ ನಾ ನಿನ್ಗ.
ಹೋಗು.
ಲಾಸ್ಟ್ ಕಳಿಸ್ತೇನೆ, ಇಬ್ರು ಚಲೋತ್ನಾಗ ಮಾತಾಡ್ಕೊಂಡು ಹೇಳ್ರಿ ನನಗೆ.
ಹಾಂ ಕಳಿಸು ಕಳಿಸು.
ಎಲ್ಲ ಅದ.
ಏನ್ ಬೇಕಿತ್ರಿ?
ಏನಿಲ್ರಿ, ತಪ್ಪಾತ್ರಿ. ನನ್ನ ಮಗ ಸ್ವಲ್ಪ ಕಿಡಿಗೇಡಿ ಅದಾನೆ, ತಡ್ರಿ ವಾಪಸ್ ಬರ್ತೀನಿ.
ನಿಮ್ಮ ಅವನ ನೀ ತೋರಿಸಿದ್ದಿಲ್ಲ, ಅವನ ಅದ.
ಅವ ಅಲ್ಲ, ನಿಂಗೆ ಎಷ್ಟ್ ಸಲ ಹೇಳಿ ಬಾಡಿ ಅವಂಗ, ಅವ ಅಲ್ಲ, ಅವ ಇರುದ ತೆಳ್ಳಗದಾನ.
ನಿನ್ನ ಕಣ್ಣ ನೆತ್ತಿ ಮೇಲೆ ಇಟ್ಕೊಂಡಿರ್ಬೇಕು. ಬಾ ಇಲ್ಲಿ ತೋರ್ಸ ಬಾ, ಮತ್ ನೋಡ್ ಬಾ.
ಏನ ಒಲ್ಲೆ ರೋ ಮಾರ್ಯ, ನಾ ಒಲ್ಲೆ, ನಾ ಒಲ್ಲೆ, ಅವ ಅಲ್ಲ ಅಲ್ಲ, ಅವ ನೋಡಿದ್ದ ಬರೇ.
ಅಪ್ಪ ಹೆಂಗಾರ ಹುಡ್ಸ್ಯಾನೋ, ಬಾ ಇಲ್ಲಿ.
ನಾ ಬರೋಂಗಿಲ್ರಪ್ಪ.
ನಾ ಏನಂದ ನಿನಗ?
ಏ
ನಾ ಏನಂದ? ನನಗ ನಮ್ಮ ಅಪ್ಪ ಬೇಕಂದ ಇಲ್ವೋ? ನಾ ನೋಡೋಣ ಬಾ.
ಅಪ್ಪ ಅಪ್ಪ ಸಿಕ್ಸಿಕ್ಕವ್ರಿಗೆ ಅಪ್ಪ ಮಾಡ್ತೀನ?
ಏ
ನಾ ಬರಲ್ಲ ಅಂತ ಹೇಳಾತೀನಿ ಇಲ್ಲ ನಿನ್ಗ. ಅವ ಅಲ್ಲ ಅಂತ ಹೇಳಾತೀನಿ. ಅವ್ ನೋಡ್ದವ ಬೇರೆ, ನೋಡಿದ ಬೇರೆ, ನೀ ತೋರ್ಸಾಕುತ್ತಿದ್ದ ಬೇರೆರು.
ಈಗ ಬಯಸ್ಕೋತೀಯ ನೀ ನನ್ನ ಕೈಲೇ? ಬಾ ಸುಮ್ಮ, ಈಗ ಗುರ್ದಾಗ್ತದ ಬಾ, ನೋಡು ಬಾ.
ಹೆಂಗ್ ಹುಟ್ಟೈತಿದ ನನ್ ಹೊಟ್ಯಾಗ ನಿನ್ನ ಮತ್ತ ನಿನ್ನ ಮಸಳಿನ. ನಾ ಹೇಳಾತೀನಿ ಇಲ್ಲ ನಿನ್ಗ.
ಏ ಗಂಡ ತುಣ್ಯಪ್ಪ ನಾವು ಹೌದ್ಲಿ
ಯಾಕೆ ಅಲ್ಲಲ್ಲಿ ಅಕ್ಕಿ ನಾನು ನೋಡಿದ್ದ ಬ್ಯಾರೆ, ನೀ ಕಳ್ಸಿದ್ದ ಬ್ಯಾರೆಲಿ.
ಹೆಗ್ಗೋ ಅಕ್ಕಿಲೇ ನಾ ಮಾತಾಡಿದ್ ಮಧ್ಯಾಹ್ನ ಬಂದಿದ್ದ.
ಅಲ್ಲಿ ನನ್ ಮಾತ್ ಕೇಳ ಅಲ್ಲಕ್ಕಿ.
ಏ ನೀ ಮತ್ತೆ ತಲೆ ಹೋಗ್ಲಿ, ನೀ ಹೋಗ್ಲೆ.
ಅಪ್ಪಗೊಂದ್ ಸ್ವಲ್ಪ ಮರ್ಯಾದೆ ಕೊಡ್ಲಿ, ತಲಿ ಹೊಡಿತೆ ನೀವು.
ಏ ಹೋಗ್ಲೆ,
ಯಾಕೆ ಅಲ್ಲಲ್ಲಿ ಅಕ್ಕಿ?
ಏ ಅಕ್ಕಿನ ಹೋಗ್ಲೆ.
ಏ ನೀನ ಹೋಗಿ ನೋಡಿ ಬರೋದು.
ಹೌದ್ಲಿ ಅಕ್ಕಿ.
ಅಲ್ಲಲ್ಲಿ ಅಕ್ಕಿ ನನ್ನ ಮಾತು ಕೇಳಿ ಹೊಡಿಸಿಡ್ತಿಲ್ಲ ನೀ.
ಏ ನೀ ಹೊದ್ದ ಬೀಳೆ ನೀ.
ನೀ ಹೋಗಿ ನೋಡ್ಕೊಂಬರ ಹೋಗ್.
ಏ ಬೇ ಅವ್ವ ಏ ನಮ್ಮ ಅಪ್ಪ ಬಂದೇನ್ ಬೇ, ಅವ್ ಮಧ್ಯಾಹ್ನ ನಾಚ್ಕೊಂತಾನ ಅಂತ ಹೇಳಿ.
ಹಾ ಹೇಳಪ್ಪ. ಅಯ್ಯೋ ಯಪ್ಪ, ನಿಂದರ್ಲೇ ಇಲ್ಲ ಅವ. ನನ್ ಮಗ ಕೇಳ ಬರ್ತೇನ್ ತಡಿ ಅಂತ ಹೊಳ್ಳಿ ಓಡ ಹೋದ.
ಹಗ್ಗೋ ಮತ್ ಕಳಿಸ್ತೇನೆ, ಸುಮ್ ಮಾತಾಡ್ರಿ, ನಾ ಹೇಳ್ತೇನೆ ಹಂಗ, ನಾ ಹೇಳ್ತೇನೆ ಸುಮ್ಮನೆ.
ಹಾ
ನಾವು
ಏ ಏ ನನಗೆ ಹೇಳಲ್ಲಿ.
ಅಕ್ಕಿನ ಅಂದಿಲ್ಲ ನಾ, ಅಕ್ಕಿನ ಅಕ್ಕಿ.
ಅಲ್ಲಲ್ಲಿ ಮಗನ.
ಏ ಅಕ್ಕಿನಲ್ಲಿ ಅಕ್ಕಿ ನಾ ಅವ್ವ ಅಂತೀನಲ್ಲ, ಅಕ್ಕಿನ ಅಕ್ಕಿ.
ಹಾ
ಹೋಗು ಹೇಳನ್ ಹೋಣ.
ಕೆಲಸ ಮಾಡಲಿ, ನೀನು ನಾನು ಕೊಡಿ.
ಏ ಬ್ಯಾಳೆನ ಹೇಳನ್.
ನನಗೆ ಮಾತಾಡಕ್ ಆಗಂಗಿಲ್ಲ, ನನ್ನ ಮಾತು ಕೇಳ.
ಏ ಹೋಗ್ಲಿ, ನಾ ಇಷ್ಟೆಲ್ಲ ಮಾಡ್ರಿ ಏನ್ಲಿ ನೀ?
ನೀ ಸುಮ್ಮನೆ ನಿಂದ್ರ, ನಾ ಹೇಳ್ತೇನೆ. ನೀ ಸುಮ್ಮನೆ ನಿಂದ್ರಲೇ, ನಾ ಹೇಳ್ತೇನೆ.
ನಮ್ಮ ಅಪ್ಪ ನಿನ್ನಲ್ರಿ ಇವ್ರ ನೋಡ್ ಮಮ್ಮಿ.
ಹ್ಮ್
ಮಗನ, ನಾ ಹೇಳಿದ್ದಲ್ಲ ಇವ್ರಲ್ಲ.
ಮತ್ ನಿನ್ ಮೊದ್ಲೇ ಹೇಳ್ಬೇಕಿಲ್ಲ, ಇವ್ರ ಅಂದಿ ಅಲ್ಲಿ ಆಗಲ್ಲ ಏನ್ಲಿ ನೀ?
ಈ ನೀ ನೋಡ್ಬೇಕಿಲ್ಲ ಲೇ, ಬರೋಬ್ಬರಿ ನಾ ಅಲ್ಲಿಂದ ತೋರ್ಸಿರ್ಕಿಲ್ಲ ನಿಂಗ.
ಹಾ ನಿನ್ ಅವ್ನ್ ಇವ್ರ ಅಂದಿದ್ನ,
ಇವ್ರಲ್ಲಲ್ಲಿ
ಇವ್ರ ಬಿಳೆ.
ನಾ ನೋಡಿದ್ದಿವ್ರಲ್ಲಿ, ನೀರ್ ಕೊಟ್ಟಿದ್ದಿವ್ರಲ್ಲ.
ಏ ನೀ ಮತ್ ನನಗೆ ಕೇಳಿದ್ಲೆ ಇವ್ರ ಅಂತೇಳಿ?
ನಾ ತೋರ್ಸಿದ್ದ ಬ್ಯಾರೆ ಲೇ, ನೀ ನೋಡಿದ್ದ ಬ್ಯಾರೆ.
ಅಬ್ಬೋ ಏನ್ ಲೇ ನೀ,
ಅಂತ ಮಗ ಹುಟ್ಟಿದಿಲ್ಲ ನೀ.
ನೀ ಅಂತ ಅಪ್ಪ ಆಗಿಲ್ಲಪ್ಪ.
ಹುಡುಗಿ ಮುಂದ್ ಸ್ವಲ್ಪ ಮರ್ಯಾದೆ ಕೊಡ್ಲಿ.
ಇಬ್ರು ಎದಕ್ ಜಗಳ ಮಾಡತ್ರಿ ನೀವ?
ಇಲ್ರಿ ಅವ ನೀರ್ ಕೊಟ್ಟಿದ್ ಬ್ಯಾರೆ ಅಂತ್ರಿ, ನಾ ನಿಮಗ್ ಹೇಳಂತ್ರಿ, ಇವ್ರ ನಿಮ್ ಕೈ ಮಾಡ್ಯಾನ್ರಿ ಇವ್. ಮಮ್ಮಿ
ನೀವ್ ಯಾಕ್ ನಂಗ್ ಕೈ ಮಾಡಿರಿ?
ನಿಮಗ ನಾ ಕೈ ಮಾಡಿಲ್ರಿ.
ಹಾ
ಏನೇನ್ ಹೇಳಾಕತ್ತಿಲ್ಲ.
ನಾ ಹೇಳ್ರಿ ನಿಮಗ್ ಎಷ್ಟ್ ನಾಷ್ಟ ನೋಡ್ರಿ, ಅವ್ ಹೇಳ ಮಟ ಹೇಳನ್ರಿ ನೀವು ಅಂತೇಳಿ.
ಅಪ್ಪಾಗ ಮರ್ಯಾದೆ ಕೊಡ್ಬೇಕಪ್ಪ, ಹಂಗೆಲ್ಲ ಮಾತಾಡ್ಬಾರ್ದ.
ಇಲ್ರಿ ನೋಡ್ರಿ ಅವ. ಏ ಇಲ್ಲಿ ಮಾತಾಡಿ.
ಏ ನಾ ನೋಡಿದ್ದಿಕ್ಕ ಅಲ್ಲೇ.
ಏ ಈಕಿನಲ್ಲೇ
ಲೇ ಬಾ.
ಹೇಳ್ರಿ ಹೇಳ್ರಿ.
ಅಲ್ಲಿ ಅಲ್ಲಿ ಹೇಳಕ್ ನಿನಗ ಅರ್ಥ ಆಗವಲ್ದ ನಿಂಗ?
ಏ ಏ ತಳ್ಳಿ ಒಂದ ಸಲ ತಳ್ಳಿ, ಒಂದ ಸಲ
ಏನ ಹೇಳಾಕತ್ತೀನಿ ಮತ್ತೆ ನಾಟಕ ಮಾಡ್ತಿಲ್ಲ ಅವ ಅಲ್ಲ ಅಂತ ಹೇಳತ್ತೀನಿ. ನಾಟಕ ಮತ್ತೆ ನಿಂಗ.
ಬ್ಯಾಡ ಬಾಲಿ.
ತಳ್ಳಿ. ಓಯ್
ಯಾರು ನೀ?
ಯಾರು ನಮ್ಮಪ್ಪ ಅಲ್ಲಿ ಅವ.
ಯಾರ? ನಮ್ಮ ಮೌಲಿ. ಅವ್ನ್ ಬಾಯ್ ಬಿಡ.
ಕೇಳಿ, ನಾ ಹೇಳು ಮಟ್ಟ ಕೇಳಿ.
ಅವನ್ ಬಾಯಾರ ಬಿಡು.
ಸುಮ್ಮೀರು.
ನಾ ನೀರ್ ಕೊಟ್ಟಿದ್ದೆಲ್ಲ ಅದಿವ್ರ.
ಅಣ್ಣ ಕೈ ಕೊಡು ಅಣ್ಣ, ಕೈ ಕೊಡು ಬಾ.
ಏನಾತು? ಹೋಗುನ. ಏನಾತ? ಏನಾತ?
ಏ ಮಾತಾಡ್ಬಾಲಿ,
ನೀನ್ ಮಾತಾಡಕ್ ಬರೋಲ್ಲ, ಎಷ್ಟು ನಾಚ್ತಿ.
ಮಾತಾಡ್ಲಿಪ್ಪ ಸುಮ್ಮನೆ.
ಏನ್ ಮಾಡ್ಯಾರ?
ನಾ ಹೇಳ್ದಲ್ಲ ನೀರು ಕೊಟ್ಟಿದ್ದು ಇವ್ರಲ್ಲಿ. ಏ ನಿಮ್ಮ ಅವ್ವ.
ನೀ ನೀರು ಕೊಡ್ತಾವ್ರ ಇವ್ರೇನ?
ಹೇ ಸರಿ ಮಮ್ಮಿ,
ಯಾರ್ ಮಮ್ಮಿ?
ನೀವು ಮಮ್ಮಿ.
ಯಾವಾಗದೆ ನಾನು?
ಹಾ, ಇವ್ರ ಪಪ್ಪ ನಮ್.
ಪಪ್ಪ ಅಮ್ಮ
ಏ ಪಪ್ಪ,
ಮಮ್ಮಿ
ಹೋಗಿರಿ ಅವ್ರ ಒಪ್ಕೊಲಿ
ಏನೋ ಕಾಲ್ ಮುಗಿತಿಲ್ಲ
ಮಮ್ಮಿ ಮಮ್ಮಿ.
ಪಾ ಮಗನೇ.
ಅವನು ಅವು ಏನ್ ಅಣ್ಣ ಮಗನ ಮಗ ಅವ.
ಹೊಡಿತಿ ಹೊಡಿತಿ ಆಗ್ಲಿ ಕರ್ಕೊಂತಲ್ಲಿ.
ಹಾ ಮಮ್ಮಿ ಮಮ್ಮಿ.
ಲೇವ್ವ, ನಿಮ್ಮ ಅಪ್ಪಾರ ಹ್ಞೂ ಐತಿಲ್ವ?
ಹಾ ನಿಮ್ಮಪ್ಪ. ಹ್ಮ್.
ಹ್ಞೂ ಐತೆ. ನಿನ್ಗೂ ಹ್ಞೂ ಐತಿಲ್ಲ?
ಐತೆ.
ಹಾ, ಬಾ ಹೋಗು.
ಒಪ್ಪಿಗೆ ಐತಿಲ್ಲ ನಿಂಗೆ? ಹ್ಞೂ, ಅವ್ನ ಬಾಯಿ ಎಲ್ರಾಗ ತಂಗ ಕುಂತಿಲ್ಲ, ಒಪ್ಪಿಗೆ ಐತಿಲ್ಲ?
ಆಯ್ತ್ಲಿ.
ಐತಿಲ್ಲ ಮಮ್ಮಿ.
ಏ ಅವ್ರಲ್ಲಿ ಹಿಂದೆ ಅವ್ರ
ನಾವು ನಿನ್ ಮತ್ ನೋಡ್ಕೋ, ಅವ್ರ ಏನ್ರ ಮಾಡ್ಕೊಲ್ ಬಾ ಹೋಗು ನಾವು.
ಕರ್ಕೊಂಡು ಮಾನ್ ಹೋಗುಣ.
ಮಕ್ಕಳು ನನ್ನ ಮುಂದೆ ಕುಂಡ್ರಿಸಿ ಬಿಸಿಲಾಗ ಹೋಗ್ಬಿಟ್ರಲ್ಲ ಇವ್ರ. ಈಗೀಗಾರ ಕೇಳ್ತೇನೆ ತಡಿಪ, ಹೆಂಗಾದ್ರು 35 ಆಗೈತಿ, ಈಗ ದಾಟೈತಿ ರೀ. ನಿಮ್ದು ಮದ್ವೆ ಆಗೈತಿ ರೀ?
ಇಲ್ರಿ, ಆಗಿಲ್ರಿ.
ಆಗಿಲ್ರಿ. ಈಗ ಲೈನ್ ಹೊಡಿಬೇಕಲ್ಲಿಪ್ಪ, ಮದ್ವೆ ಆಗ್ತೈತಿ. ಕುಂದ್ರನ್ ಬರ್ರಿ ಕಟ್ಟಿ ಮೇಲೆ.
ಇಲ್ ಬರ್ರಿ.